ಮೊಳಕಾಲ್ಮೂರು ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಲೀಡ್ ಕೊಟ್ಟಲ್ಲಿ ನಾನು ಮಂತ್ರಿಯಾಗುತ್ತೇನೆ ಎಂದು ಸಚಿವ ಸ್ಥಾನದ ಇಂಗಿತವನ್ನ ಶಾಸಕ ಎನ್ವೈ ಗೋಪಾಲಕೃಷ್ಣ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ನಡೆದ ಕಾಂಗ್ರೆಸ್ ಬಹಿರಂಗ ಸಭೆಯಲ್ಲಿ ಭಾಷಣ ಮಾಡಿದ ಅವರು, ಮೊಳಕಾಲ್ಮೂರು ಕ್ಷೇತ್ರದಿಂದ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚಿನ ಲೀಡ್ ಕೊಡಬೇಕು. ನೀವು ಹೆಚ್ಚು ಲೀಡ್ ಕೊಟ್ಟರೆ ನಾನು ಮುಂದೆ ಮಂತ್ರಿಯಾಗುತ್ತೇನೆ ಎಂದಿದ್ದಾರೆ. ಅಷ್ಟೇ ಅಲ್ಲದೆ, ನಾನು ಸಚಿವನಾಗಲು ಸ್ವಲ್ಪ ಅಂತರದಲ್ಲಿದ್ದೇನೆ. ನೀವು ಮನಸ್ಸು ಮಾಡಿದ್ದಲ್ಲಿ ಚುನಾವಣೆಯ ಬಳಿಕ ನಾನು ಮಂತ್ರಿಯಾಗುವೆ ಎಂದು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ, ಈ ಒಂದು ಮೊಳಕಾಲ್ಮೂರು ಕ್ಷೇತ್ರದಿಂದ ಬಿಎನ್ ಚಂದ್ರಪ್ಪ ಅವರಿಗೆ ಹೆಚ್ಚಿನ ಲೀಡ್ ನೀಡಬೇಕು. ಇದನ್ನ ಹೈಕಮಾಂಡ್ ನಾಯಕರು ಗಮನಿಸುತ್ತಾರೆ. ಆಗ ನನ್ನ ಶಕ್ತಿ ಸಾಮರ್ಥ್ಯವನ್ನು ನೋಡಿ ಹೈಕಮಾಂಡ್ ನಾಯಕರು ಮಂತ್ರಿ ಸ್ಥಾನವನ್ನ ನೀಡುತ್ತಾರೆ ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಕಾರ್ಯಕರ್ತರಲ್ಲಿ ಮನವಿ ಮಾಡಿದ್ದಾರೆ.
ಆ ಕಾರಣ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನೀವೆಲ್ಲರೂ ಓಟುಗಳು ಹಾಕಿ ಘನವಾಗಿ ತೋರಿಸ್ಕೊಂಡ್ರೆ ಅಲ್ಲಿ MLA ಹೇಳ್ದಂಗೆ ಅದಕ್ಕೆ ಶಕ್ತಿ ಐತಪ್ಪ, ಇಷ್ಟು ಓಟ್ ಕೊಟ್ಟಿದ್ದಾನೆ ಅಂತ ಹೇಳಿ ಅವ್ರಿಗೆಲ್ಲರಿಗೂ ಮಂದಟ್ಟವಾಗುತ್ತಪ್ಪ. ಅದಕ್ಕೆ ನೀವು ನನ್ನ ಕೆಲಸ ಪ್ರಯತ್ನ ಮಾಡಿದ್ರಿ, ಹೆಂಗೋ ಅಲ್ಲಿವರೆಗೆ ಕರ್ಕೊಂಡು ಹೋಗಿದ್ರಿ. ಇನ್ನು ಸ್ವಲ್ಪದ್ರಲ್ಲಿ ಇನ್ನೊಂದು ಅಡ್ವಾನ್ಸ್ ಮಾಡ್ಬಿಟ್ರೆ ನಾನು ಮಂತ್ರಿ ಆಗ್ಬಿಡ್ತೇನೆ. ನಿಮ್ ಕೈಗೆ ಐತೆ ಅದೆಲ್ಲ. ಏನಪ್ಪ, ಎಲ್ಲ ನಿಮ್ ಕೈಗೆ ಐತೆ. ನಾನು ಮಂತ್ರಿ ಆಗ್ಬೇಕಾ ಬೇಡವಾ? ನಾನು ಒಂದಿಷ್ಟು ನೋಡ್ತೀನಿ ಮಂತ್ರಿಯಾಗಿ ಏನೇನ್ ಮಾಡ್ಬೇಕು ಅಂತ. ಎಲ್ಲರಿಗೂ ಅನುಕೂಲ ಆಗುತ್ತ. ನಾನು ಮಂತ್ರಿ ಆದ್ರೆ ಬರೀ MLA ಆಗಿ ಕೆಲಸ ಮಾಡ್ತಂದ್ರೆ MP ಆಗಿ ಮಾಡ, ಮಿನಿಸ್ಟರ್ ಆಗಿ ಮಾಡಲ್ವಾ? ಮಾಡೇ ಮಾಡ್ತೀವಿ ನಾವು. ಹಾಗಾಗಿ ದಯವಿಟ್ಟು ಎಲ್ಲರೂ ಸಹಕಾರ ಕೊಡ್ರಿ, ಕಾಂಗ್ರೆಸ್ಗೆ ಹಸ್ತಕ್ಕೆ ಮತ ಕೊಡ್ರಿ. ಚಂಚಲ ಮನಸ್ಸಿನಿಂದ ಯಾವ ಕೂಡ ನೀವು ದುಗುಡ ಸ್ವಭಾವನ್ನ ಇಟ್ಕೋಬೇಡ್ರಿ, ಯಾರ ಮಾತುಗಳು ಕೇಳಬೇಡ್ರಿ. ಆಕಸ್ಮಿಕವಾಗಿ ಏನಾದ್ರು ಬಿಜೆಪಿ ಅವರು ದುಡ್ಡ ಇದ್ದಾವೆ, ಸಾಹುಕಾರ ಇದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಐತೆ, ಹಿಂದೆ ದೊಡ್ಡ ದೊಡ್ಡ ಮಂತ್ರಿಗಳಾಗಿರೋ ದುಡ್ಡು ತಗೊಂಡು ಬಂದು ಕೊಟ್ರೆ ಅದನ್ನ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿರೋ ವಿಚಾರ. ತಗೊಂಡ್ರು ಕೂಡ ಎಲ್ಲಿ ಮಾಡ್ಬೇಕು ಆ ಕೆಲಸ ಅಲ್ಲಿ ಮಾಡ್ಬಿಟ್ರಿ ಅಷ್ಟೇ. ಏನಪ್ಪ, ಅವ್ನು ನಮ್ಮನ್ನ ಅವಾಗ್ಲೇ ಕೈ ಎತ್ತಿದವನು ರೆಡಿ ತಗೊಂಬರ್ತಾವನು. ಅವ್ನ ತಮ್ಮ ನಮ್ಮ ಆಗ್ಲಿ ರೆಡಿ ಇದ್ದಾನೆ, ಕೊಟ್ಟು ತಗೊಂಡ್ಬಿಡ್ತೀನಿ. ಯಾರು ತಗೊಳ್ತಾರೆ ಅಂಬೋದೆಲ್ಲ ಮಾಹಿತಿ ಬರುತ್ತೆ. ತಿರುಗಿ ಓಣೆಗೆ ಓಡಾಡೋದಿಲ್ಲ, ಹೊಂಗ್ ಮಾಡ್ಬಿಡ್ತೀನಿ ಆಮೇಲೆ. ಬಹಳ ಹುಷಾರಾಗಿ ಓಟ್ ಹಾಕ್ಬೇಕು ಎಲ್ಲರೂ.